ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವ್ಯಾಪಕವಾಗಿ ಒಂದು ಸುಳ್ಳು ಜಾತಿ ಪ್ರಮಾಣಪತ್ರ, ನಿಜವಾದ ಎಸ್ ಟಿಗಳಲ್ಲದವರು ಹಿಂದುಳಿದ ಬರ್ತಕ್ಕಂಥ ಕೆಲವು ಸಂ ಸಮಾಜದವರು ಸುಳ್ಳು ಜಾತಿ ಪತ್ರವನ್ನು ಪಡೆದುಕೊಂಡು ನಿಜವಾದ ಪರಿಶಿಷ್ಟ ಪಂಗಡದ ಸಮಾಜಕ್ಕೆ ಅನ್ಯಾಯ ಆಗ್ತದೆ. ಆ ಉದ್ದೇಶದಿಂದ ಇವತ್ತು ನಾವು ನಮ್ಮ ಎಲ್ಲ ಸಮಾಜದ ಮುಖಂಡರೊಂದಿಗೆ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ಏನಾಗ್ತಿದೆ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಹತ್ತೊಂಬ ಹತ್ತೊಂಬ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಂದ್ರ ಸರ್ಕಾರದಿಂದ ಗೆಜೆಟ್ ಆಗಿ ವಾಲ್ಮೀಕಿ ನಾಯಕ ಸಮಾಜದ ಪರ್ಯಾಯ ಪದ ತಳವಾರ ಎಸ್ ಟಿಗೆ ಬಂದಿದೆ. ಆದರೆ ಸುಮಾರು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರವರೆಗೆ ಯಾವುದೇ ಸುಳ್ಳು ಸರ್ಟಿಫಿಕೇಟ್ ಇಶ್ಯೂ ಆಗಿಲ್ಲ. ಅದು ಯಾವಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಗುಲ್ಬರ್ಗ ನಡೀತಕ್ಕಂಥ ಹಿಂದುಳಿದ ವರ್ಗದ ಸಮಾವೇಶದಲ್ಲಿ ಅವರು ಒಬ್ಬ ಸಂವಿಧಾನಬದ್ಧವಂಥ ಸ್ಥಾನಮಾನ ಇರ್ತಕ್ಕಂಥ ಅದನ್ನು ಮರೆತು ಸುಳ್ಳು ಈ ಹಿಂದುಳಿದ ವರ್ಗದಲ್ಲಿರ್ತಕ್ಕಂಥ ಅಂಬಿಗರ ಪರ್ಯಾಯ ಪದವಂಥ ತಳವಾರರು ಕೂಡ ನಾನು ಎಸ್ ಟಿಯಲ್ಲಿ ಸೇರಿಸಿದ್ದೆ ಅಂತೇಳಿ ಒಂದು ಸರ್ಟಿಫಿಕೇಟ್ ತೋರಿಸ್ಬಿಟ್ಟ ಫೇಕ್. ಯಾಕಂದ್ರೆ ಮುಂದೆ ಚುನಾವಣೆ ಇತ್ತಲ್ಲ, ಆ ಕಾರಣಕ್ಕಾಗಿ. ಅವಾಗ ಈ ಸಮಾಜ ಎಂಬುದು ಎದ್ದು ಕುಂತಾರೆ ಎಲ್ಲರೂ, ಇಲ್ಲ ನಮಗೂ ಸುಳ್ಳು ಬೊಮ್ಮಾಯಿಯವರು ಮಾಡಿದ್ದಾರೆ, ಕೊಡಿ ಕೊಡಿ ಅಂತ ಎಲ್ಲ ಕಡೆ ಸುಳ್ಳು ವ್ಯಾಪಕವಾಗಿ ಸುಳ್ಳು ಜಾತಿ ಪ್ರಮಾಣಪತ್ರ ಶುರುವಾದವು. ಅದಾದ ನಂತರ ನಾವು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಸಮಾಜ ಕಲ್ಯಾಣ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ, ಸರ್ ಈ ಥರ ನಮ್ಮ ಭಾಗದಲ್ಲಿ ಅನ್ಯಾಯ ಆಗ್ತದೆ ನಮ್ಮ ಸಮಾಜಕ್ಕೆ, ಹಿಂದುಳಿದ ಬರ್ತಕ್ಕಂಥವ್ರು ಕೂಡ ಈ ಬೊಮ್ಮಾಯಿಯವರು ಎಡವಟ್ಟಿನಿಂದ ಈ ಥರ ಆಗ್ತದೆ ಅಂತ ಹೇಳಿದಾಗ ಅವ್ರು ಮತ್ತೊಂದು ಆದೇಶವನ್ನು ಮಾಡಿದ್ರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ. ಏನಂದ್ರೆ ಇಪ್ಪತ್ನಾಲ್ಕಕ್ಕೆ ಇಲ್ಲ ಪರಿಶಿಷ್ಟ ಪಂಗಡದಲ್ಲಿ ಕೂಡ ಏನು ಪ ನಾಯಕ ಪರ್ಯಾಯ ಪದ ಕೂಡ ತಳವಾರಿದ್ದಾರೆ, ಹಿಂದುಳಿದ ವರ್ಗದಲ್ಲಿ ಕೂಡ ತಳವಾರಿದ್ದಾರೆ. ಇದನ್ನು ತತ್ಸಮಾನ ಪ್ರಾಧಿಕಾರಗಳು ಜಾತಿ ಪ್ರಮಾಣ ಪತ್ರ ಕೊಡುವಾಗ ಅದನ್ನು ಕೂಲಂಕುಷವಾಗಿ ಚರ್ಚಿಸಿ ನಿಜ ವಸ್ತುನಿಷ್ಠವಾಗಿ ಪಂಚನಾಮೆ ಮಾಡಿ ಕೊಡ್ರಿ, ಮತ್ತು ನಿಜವಾದ ಎಸ್ಟಿಗಳಿಗೆ ಅನ್ಯಾಯ ಆಗ್ಬಾರ್ದು ಅಂತಕ್ಕಂಥದ್ದನ್ನು ಕ್ಲಿಯರ್ ಆಗಿ ಸರ್ಕಾರದ ಆದೇಶ ಮಾಡಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಈ ಭಾಗದಲ್ಲಿ ಯಾವುದೇ ಫೇಕ್ ಸರ್ಟಿಫಿಕೇಟ್ ಕೊಡೋದು ಇವತ್ತು ಅಧಿಕಾರಿಗಳು ನಿಲ್ಲಿಸಿದ್ದಾರೆ. ಅದರಿಂದ ಏನು ಕೆಲವು ಜನ ಕೊಟ್ಟರು ಆಮೇಲೆ ಬಂದ್ ಮಾಡಿದ್ರು ಅಂತಕ್ಕಂಥದ್ದು ಸುಳ್ಳು ತಿಳ್ಕೊಂಡು ಕೆಲವು ನಮ್ಮ ಸಮಾಜದ ಕೆಲವು ನಮ್ಮ ಸೋದರ ಸಮಾಜದ ಮುಖಂಡರು, ಇಲ್ಲ ಈಗಿನ ಶಾಸಕರು ಮಂತ್ರಿಗಳು ಇದಕ್ಕೆ ಬ್ಯಾಡ ಅಂದಿದ್ದಾರ ಅಂತ ಅವ್ರಿಗೆ ತಪ್ಪು ಒಂದು ಕಲ್ಪನೆಯಿಂದ ಇವತ್ತು ಅಲ್ಲೇ ಅಲ್ಲೇ ಸತ್ಯಾಗ್ರಹನ ಹೋರಾಟಗಳು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಲ್ಲಿ ವಿನಂತಿ ಇದೆ, ನೀವು ಕೂಡ ಅನೇಕರು ನಿಮ್ಮಲ್ಲಿ ಕೂಡ ಬಡತನ ಇದೆ, ನಮ್ಮ ನಮ್ಮಷ್ಟೇ ನೀವು ಬಡವರು ಹಿಂದುಳಿದವರು ಇದ್ದೀವಿ ಇದ್ದೀರಿ ಒಪ್ತೀನಿ. ಆದರೆ ನೀವು ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡಿ ಕೇಂದ್ರದಿಂದ ನೀವು ಕೂಡ ಪರಿಶಿಷ್ಟ ಪಂಗಡದಲ್ಲಿ ಬಂದು ನೀವು ಇದರ ಸವಲತ್ತು ಕೊಡ್ರಿ, ಆವಾಗ ನಿಮ್ಮನ್ನು welcome ಮಾಡ್ತೀವಿ. ಅದನ್ನ ಬಿಟ್ಟು ಕೇವಲ ಒಂದೇ ಸಮಾಜ, ಕೇವಲ ತಳವಾರ ಅಷ್ಟೇ ಅಷ್ಟೇ ಅಲ್ಲ, ನೀವು ಎಲ್ಲ ಅಂಬಿಗರು ಬೆಸ್ತರು ಎಲ್ಲರೂ ಎಷ್ಟೇ ಬರ್ರಿ, ಒಪ್ತೀನಿ. ಅದಕ್ಕೆ ನಮ್ದೇನೋ ಅಭ್ಯಂತರ ಇಲ್ಲ, ಎಷ್ಟೇ ನಮ್ದೇನು ನಮ್ಮ ಒಬ್ಬರದೇ ಸೊತ್ತಲ್ಲ. ಆದರೆ ನೀವು ವಾಮ ಮಾರ್ಗದಿಂದ ನಮ್ಮ ಸವಲತ್ತನ್ನು ಪಡಿಬಾರ್ದು ಅಂತಕ್ಕಂಥದ್ದು ನಮ್ಮ ಆಗ್ರಹ. ಆ ನಿಟ್ಟಿನಲ್ಲಿ ಇವತ್ತು ನಾ ಇಡೀ ಗುಲ್ಬರ್ಗ ಜಿಲ್ಲೆಯ ಎಲ್ಲ ಗೌರವ ಈ ಭಾಗದ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಗೌರವಾನ್ವಿತ ಶಾಸಕರಲ್ಲಿ ಮಂತ್ರಿಗಳಲ್ಲಿ ವಿನಂತಿ ಇದೆ, ನಮ್ಮ ಜನಕ್ಕಾದ ಅನ್ಯಾಯವನ್ನು ತಡೆದು ನಮಗೆ ಏನು ಸಿಗಬೇಕು ನಿಜವಾದ ಸವಲತ್ತುಗಳು ಸಿಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಡೀ ನಮ್ಮ ಸಮಾಜ ಒಂದು ವೇಳೆ ಈ ಈ ಈ ರೀತಿಯ ಒಂದು ಸಂಘರ್ಷ, ಜಾತಿ ಸಂಘರ್ಷ ಆಗಬಾರ್ದು ಅಂತ ನಿಟ್ಟಿನಲ್ಲಿ ಕೂಡ ನಾವು ಭಾಳ ಮೌನವಾಗಿದ್ದೀವಿ. ಆದ್ದರಿಂದ ಇಂಥ ಒಂದು ಕ ಕಾರ್ಯಕ್ರಮಗಳು ಈ ಭಾಗದಲ್ಲಿ ನಡಿಬಾರ್ದು. ಯಾವುದೇ ಸುಳ್ಳು ಒಂದು ವೇಳೆ ಇನ್ನೂ ಏ ಮುಂದುವರೆದ್ರೆ ಎಂದು ಏನೇ ಯಾವ- ಏನು ಜಾತಿ ಪ್ರಮಾಣಪತ್ರ ಕೊಡ್ತ ತಮ್ಮ ಅಧಿಕಾರಿಗಳು, ತಹಸೀಲ್ದಾರ್ ಆಗಿರ್ಬೋದು, ಆರ್ ಐ ಆಗಿರ್ಬೋದು, ಇವ್ರು ಏನಾದರೂ ಯಾವುದೇ ರಾಜಕೀಯ ಪ್ರಭಾವಕ್ಕೊಳಗಾಗಿ ಸುಳ್ಳು ಸರ್ಟಿಫಿಕೇಟ್ ಕೊಟ್ಟದ್ದೇ ಆದರೆ ಅವ್ರ ಮೇಲೆ ಮತ್ತು ತೊಗೊಂಡ್ರು ಯಾವ ಸರ್ಟಿಫಿಕೇಟ್ ಹೋಗ್ತಾರೆ ಅವ್ರ ಮೇಲೆ ಕೂಡ ನಾವು ಕ್ರಿಮಿನಲ್ ಕೇಸನ್ನು ಬುಕ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಬಹಳಷ್ಟು ಅವರು ಸೌಲಭ್ಯನ ಹ್ಞೂ
ಸುಳ್ಳು ಬೊಮ್ಮಾಯಿ ಅವರು ಏನು ಎಡವಟ್ಟು ಮಾಡಿದ್ರು, ಅದರಿಂದ ಏನಪ್ಪ ಅಂದ್ರೆ ಅವರು ಕೂಡ ತಪ್ಪಾಗಿ ತಿಳ್ಕೊಂಡು ನಾವು ಎಷ್ಟು ಸೇರಿವಿ ಅಂತ ತೊಗೊಂಡ್ರು. ಬಟ್ ನಾವು ಯಾವಾಗ ತಪ್ಪಂತ ಸರ್ ಸರ್ಕಾರಕ್ಕೆ ಮನವಿ ಮಾಡಿಕೊಟ್ಟಾಗ ಅದು ಅತಂತ್ರ ಆಯಿತು. ನಾನು ಆ ಸಮಾಜದ ಮುಖಂಡರು ಇದೇ ವಿನಂತಿ ಮಾಡ್ತೇನೆ, ಏನು ಹೋರಾಟ ಮಾಡ್ತಾರ ಆ ಸಮಾಜದ ಮುಖಂಡರು, ನಾನು ವಿನಂತಿ ಅದ, ಈ ಥರ ನೀವು ಫೇಕ್ ಇದ್ದರೆ ಸಪೋರ್ಟ್ ಮಾಡಿದ್ರೆ ಮುಂದೆ ಅವ್ರ ಜೀವನ ಅತಂತ್ರ ಆಗ್ತದೆ. ಈ ಸರ್ಟಿಫಿಕೇಟ್ ತೊಗೋತಾರೆ, ಶಾಲೆಗೆ ಹೋಗ್ತಾರೆ, ಎಸ್ ಎಲ್ ಸಿ ನಡೆದ ಕೇಸ್ ನಡೆದದು, ಆ ಸರ್ಕಾರ ನಿರ್ದಾಕ್ಷಿಣ್ಯ ಕ್ರಮ ತಗೋತದೆ.
ಇಲ್ಲ ಸರ್, ಈಗ ಹ್ಞೂ
ಅವೆಲ್ಲವನ್ನು ವಿತ್ಡ್ರಾ ಮಾಡ್ಕೊಳ್ಳೋಕೆ ಒಂದಿನ ಕಾಲ ಬರ್ತದೆ, ವಿತ್ಡ್ರಾ ಮಾಡ್ಕೋತಾರೆ.
ಓಕೆ ಸರ್, ನಿಮ್ಮ ಹೆಸರು ಸರ್?
ನಂದಕುಮಾರ್ ಮಾಲಿ ಪಾಟೀಲ್, ವಿಭಾಗೀಯ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಪ್ರದೇಶ ವಾಲ್ಮೀಕಿ ನಾಯಕ ಸಂಘ, ಗುಲ್ಬರ್ಗ.
Right sir, right.